Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
Anuraagabandhana ಭಾಗ 15. ದೊರೆ, ಯಾಕಿತ್ತೀಚೆಗೆ ಮನೆಗೆ ತಡವಾಗಿ ಬರ್ತಿದೀಯಲ್ಲ? 11 ಗಂಟೆಗೆ ಪಂಪ್ ಮುಚ್ಚುತ್ತೆ, ನೀನು 1 ಗಂಟೆವರೆಗೂ ಅಲ್ಲಿ ಏನು ಮಾಡ್ತಿ? ರಾತ್ರಿ ತಡವಾಗಿ ಮನೆಗೆ ಹೋದ ಮೊಮ್ಮಗನಲ್ಲಿ ಕೇಳಿದರು ಪಾರ್ವತಿಯವರು. ಲೆಕ್ಕ ಎಲ್ಲ ಮುಗಿಸಿ ಬರುವಾಗ ತಡವಾಗುತ್ತೆ ಅಮ್ಮಮ್ಮ, ನೀವ್ಯಾಕಿನ್ನೂ ಮಲಗಿಲ್ಲ? ಸತ್ಯ ವಿಷಯ ಮುಚ್ಚಿಟ್ಟು ಸುಳ್ಳು ಹೇಳಿದ. ಮೊದಲು ನಿನ್ನಪ್ಪ ಮನೆಗೆ ಬರುವವರೆಗೂ ನಿದ್ದೆ ಬರ್ತಾ ಇರಲಿಲ್ಲ, ಈಗ ನೀನು ಬರೋವರೆಗೂ ನಿದ್ದೆ ಬರಲ್ಲ. ಕೈಕಾಲು ತೊಳೆದ್ ಬಾ, ಊಟಕ್ಕೆ ತಟ್ಟೆ ಹಾಕ್ತೀನಿ ಹೇಳಿದಾಗ, ಊಟ ಆಯಿತು ಅಮ್ಮಮ್ಮ, ನೀವು ಹೋಗಿ ಮಲಗಿ, ತುಂಬ ಸುಸ್ತಾಗ್ತಾ ಇದೆ, ನಾನು ಮಲ್ಕೋತೀನಿ. ಪಾರ್ವತಿ ಅವರನ್ನು ಅವರ ರೂಮ್ಗೆ ಬಿಟ್ಟು ಅವನ ರೂಮ್ ಕಡೆ ಹೋದ ಅಭಿ. ಕ್ಷಮಿಸಿ ಅಮ್ಮಮ್ಮ, ನಿಮ್ಮಲ್ಲಿ ಸತ್ಯ ಹೇಳೋಕೆ ಆಗ್ತಿಲ್ಲ. ನಿಮಗೆ ಇಷ್ಟ ಆಗಲ್ಲ ಅಂತ ಗೊತ್ತಿದ್ದು ಜೀವನದಲ್ಲಿ ಮೊದಲ ಬಾರಿ ತಪ್ಪು ಮಾಡ್ತಾ ಇದ್ದೀನಿ. ಪಾರ್ವತಿ ಅವರಲ್ಲಿ ಮನಸ್ಸಲ್ಲೇ ಕ್ಷಮೆ ಕೇಳಿ ಬೆಡ್ ಮೇಲೆ ಉರುಳಿದವನನ್ನು ನಿದ್ರಾದೇವಿ ಮಡಿಲಿಗೆಳೆದುಕೊಂಡಳು. ಅಭಿ, ಇತ್ತೀಚೆಗೆ ನೀನು ತಡವಾಗಿ ಮನೆಗೆ ಬರ್ತೀಯಲ್ಲ ಯಾಕೆ? ಸ್ಕಂದನ್ ಮದುವೆಗೆ ಇನ್ನೂ ಜಾಸ್ತಿ ದಿನ ಇಲ್ಲ, ಇಲ್ಲಿ ಬೇಕಾದಷ್ಟು ಕೆಲಸ ಎಲ್ಲ ಇರುತ್ತೆ, ಸ್ವಲ್ಪ ಬೇಗ ಬಂದು ಸಮರ್ಥನಿಗೆ ಸಹಾಯ ಮಾಡೋದಲ್ವಾ? ಪಾಪ ಎಲ್ಲ ಅವನೊಬ್ನೇ ಮಾಡ್ತಾ ಇದ್ದಾನೆ ಗೊತ್ತಾ? ಬೆಳಿಗ್ಗೆ ಅಭಿಷ್ಟ ತಿಂಡಿಗೆ ಹೋಗಿ ಕೂರುತ್ತಿದ್ದಂತೆ ಹೇಳಿದರು ಸುಮ. ತುಂಬ ಕೆಲಸ ಇತ್ತು ದೊಡಮ್ಮ, ಅದಕ್ಕೆ ಲೇಟ್ ಆಯ್ತು, ಇವತ್ತು ಬೇಗ ಬರ್ತೀನಿ ತಿಂಡಿ ತಿನ್ನುತ್ತಾ ಹೇಳಿದ. ಅವನು ಮನೆಯಲ್ಲೇ ಇದ್ದಾಗ ಎಲ್ರಿಗೂ ಕಣ್ಕುಗ್ತಾ ಇತ್ತು. ಈಗ ಅವನು ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿದ್ಮೇಲೆ ಅವನ ಬೆಲೆ ಎಲ್ರಿಗೂ ಗೊತ್ತಾಗ್ತಾ ಇದೆ. ಅಭಿ, ಇನ್ನೊಂದು ದೋಸೆ ಕೊಡ್ಲೇನೋ? ಜಯ ಹೇಳಿದಾಗ ಸುಮಾರಿಗೆ ಕೋಪ ಉಕ್ಕಿತು. ಬೇಡ ದೊಡ್ಡಮ್ಮ, ಸಾಕು ಹೇಳಿದ ಅಭಿ ತಲೆ ಬಗ್ಗಿಸಿ ತಿನ್ನುತ್ತಿದ್ದರೆ, ಯಾರಿಗಕ್ಕ ನೀವು ಹೇಳಿದು ಕಣ್ಕುಗ್ತಾ ಇತ್ತು ಅಂತ? ಅವನ್ ಕೂಡ ಕೆಲ್ಸಕ್ಕೆ ಹೋಗಿ ಜವಾಬ್ದಾರಿ ತಗೊಳ್ಳಿ ಅಂತ ನಾನು ಒಂದು ಮಾತಾಡಿದ್ದೆ ತಪ್ಪಾಯ್ತಾ? ಅವನು ದುಡಿದ್ರೆ ಅವನಿಗೆ ಒಳ್ಳೇದು ಅಂತ ಹೇಳ್ತಿದ್ದೆ ಅಷ್ಟೆ. ಈಗಲೂ ಅಷ್ಟೆ, ಅವನೇನು ಸಮರ್ಥನ ಆಗಿ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ಬೇಕಾ? ಆರಾಮಾಗಿ AC ರೂಮಲ್ಲಿ ಕೂತಿದ್ರೆ ಆಯ್ತು ವ್ಯಂಗ್ಯವಾಡಿದರು ಸುಮ. ನಾನು ನಿನ್ಗೆ ಹೇಳಿದಲ್ಲ ಸುಮ, ಹೀಗೆ ಹೇಳ್ದೆ ಅಷ್ಟೆ. ಏನೋ ಒಂದು ನನ್ನ ಮಗ ಕೂಡ ಜವಾಬ್ದಾರಿ ತಗೊಂಡಿದ್ದಾನಲ್ಲ, ಅದೇ ಖುಷಿ ನಂಗೆ. ಬರೀ AC ರೂಮಲ್ಲಿ ಕೂತ್ರೆ ಲೆಕ್ಕ ಎಲ್ಲ ಯಾರು ನೋಡ್ತಾರೆ ಸುಮ? ಅವರವರ ಕೆಲ್ಸದ ಕಷ್ಟ ಒತ್ತಡ ಅವರಿಗೆ ಗೊತ್ತು. ಮನೆಯಲ್ಲಿ ಕೂತು ಅಡಿಗೆ ಕೆಲಸ ಮಾಡೋ ನಮ್ಗ್ಯಾಕೆ ಅದೆಲ್ಲ? ಅಭಿ, ನೀನು ಹೋಗ್ತಾ ಹಾಗೆ ನನ್ನ ದೇವಸ್ಥಾನದ ಹತ್ರ ಬಿಟ್ಟು ಹೋಗ್ತೀಯಾ? ಶುಕ್ರವಾರ ಅಲ್ವಾ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು. ನಿನ್ನ ಅಕ್ಕನ ಜಾತಕ ತೋರಿಸ್ಕೊಂಡು ಬಾ ಅಂತ ನಿನ್ ದೊಡ್ಡಪ್ಪ ಹೇಳಿದ್ದಾರೆ ಸುಮಾರಿಗೆ ಉತ್ತರಿಸಿ ಅಭಿ ಜೊತೆ ಹೇಳಿದರು ಜಯ.
ಸರಿ ದೊಡಮ್ಮ ಹೇಳಿದ ಅಭಿ ತಿಂಡಿ ತಿಂದು ಮುಗಿಸಿದ ತಟ್ಟೆಗೆ ಕೈ ತೊಳೆದ. ಅದೇನಭಿ ಕೆಟ್ಟ ಅಭ್ಯಾಸ, ತಟ್ಟೆಯಲ್ಲಿಯೇ ಕೈ ತೊಳಿಬಾರ್ದು ಅಂತ ಎಷ್ಟು ಸಲ ಹೇಳೋದು ನಿನಗೆ? ಆ ಅಭ್ಯಾಸನ ಬದಲಾಯಿಸ್ಕೊಳ್ಳೋಕೆ ಆಗಲ್ವಾ? ತಿಂದಾದ್ಮೇಲೆ ತಟ್ಟೆನ ಸಿಂಕ್ ಹತ್ತಿರ ಇಡೋಕು ಕಷ್ಟನಾ? ಜಯಾರ ಮೇಲಿನ ಕೋಪವನ್ನು ಅಭಿ ಮೇಲೆ ತೋರಿಸಿಕೊಂಡರು ಸುಮ. ಸಾರಿ ದೊಡ್ಡಮ್ಮ, ಅದ್ಯಾವುದೋ ಯೋಚನೆಯಲ್ಲಿ ತಟ್ಟೆಯಲ್ಲೇ ಕೈ ತೊಳೆದೆ ಹೇಳಿದವ ತಟ್ಟೆ ಹಿಡಿದು ಸಿಂಕ್ ಬಳಿ ಇಟ್ಟು ಅಲ್ಲಿಂದ ಹೊರ ನಡೆದ. ಅವನ ಮೇಲೆ ನಿನಗೆ ಯಾವಾಗಲೂ ಅಸಮಾಧಾನ ಯಾಕೆ ಸುಮಾ? ಅವನ ಕೆಲಸ ಏನೇ ಇದ್ರೂ ನಾನೇ ಮಾಡ್ತೀನಿ. ನಿಂಗೆ ಯಾವತ್ತಾದ್ರೂ ಹೇಳಿದೀನಾ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ? ಒಮ್ಮೊಮ್ಮೆ ಅವನ ಕೆಲಸ ಏನಾದರೂ ಇದ್ರೆ ಖುಷಿಯಿಂದ ಮಾಡ್ತಿ, ಒಮ್ಮೊಮ್ಮೆ ನಿನ್ಗೇನಾಗುತ್ತೋ ನಂಗಂತೂ ಗೊತ್ತಾಗಲ್ಲ. ತಾಯಿ ಇಲ್ಲದೆ ಇರೋ ಮಗುನ ನನ್ನ ಮಗು ಥರ ಸಾಕಿದ್ದೀನಿ ಸುಮಾ. ಅವನಿಗೆ ನೋವಾಗೋ ಹಾಗೆ ಯಾರಾದರೂ ನಡ್ಕೊಂಡ್ರೆ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಹೇಳಿದ ಜಯ ಅಲ್ಲಿಂದ ಹೊರಟರು. ಹೌದಲ್ವಾ, ಅಕ್ಕ ಹೇಳಿರೋದು ನಿಜ. ಅಭಿ ವಿಷಯದಲ್ಲಿ ಒಮ್ಮೊಮ್ಮೆ ಸರಿ ಇರ್ತೀನಿ, ಇನ್ನೊಮ್ಮೆ ಅವನ ಮೇಲೆ ಬೆಟ್ಟದಷ್ಟು ಕೋಪ ಬರುತ್ತೆ. ಯಾಕೆ ಹಿಂಗಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಜಯಾರವರು ಹೇಳಿ ಹೋದ ಮೇಲೆ ಅದರ ಬಗ್ಗೆಯೇ ಯೋಚಿಸುತ್ತಿದ್ದರು ಸುಮಾ. ದೊಡ್ಡಮ್ಮ, ನೀವ್ಯಾಕೆ ಸುಮಾ ದೊಡ್ಡಮ್ಮನ ಹತ್ತಿರ ನನ್ನ ಸಲುವಾಗಿ ಜಗಳ ಆಡೋದು? ಬೈಕ್ನಲ್ಲಿ ಜಯಾರವರು ಕೂತ ಮೇಲೆ ಮುಂದಕ್ಕೋಡಿಸುತ್ತಾ ಕೇಳಿದ ಅಭಿಷ್ಟ. ನಿನ್ ದೊಡ್ಡಮ್ಮನನ್ನು ಅರ್ಥ ಮಾಡ್ಕೊಳ್ಳೋಕೆ ನನ್ನಿಂದ ಆಗ್ತಿಲ್ಲ ಕಣೋ. ಒಮ್ಮೊಮ್ಮೆ ಸರಿ ಇರ್ತಾಳೆ, ಇನ್ನೊಮ್ಮೆ ಅವಳಿಗೆ ಅದೇನಾಗುತ್ತೋ. ಅದು ಬಿಡು, ನಿನ್ನ ಅಕ್ಕನ ಕತೆ ಏನಂತೆ? ಊರಿಗೆ ಬರದೆ ಹತ್ತತ್ತಿರ ವರ್ಷ ಆಗ್ತಾ ಬಂತು. ಒಮ್ಮೆ ಬಂದೋಗು ಅಂದ್ರೆ ಕೆಲಸ ಅದು ಇದು ಅಂತಾಳೆ. ಅವಳಿಗೆ ಮದುವೆ ಮಾಡಿಸೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಿದ್ರೆ ಅವಳ ತಲೆಯಲ್ಲಿ ಅದೇನಿದೆಯೋ ಅವಳಿಗೆ ಗೊತ್ತು. ಪ್ರಜ್ಞಾ ಬಗ್ಗೆ ಚಿಂತಿತರಾಗಿದ್ದರವರು. ದೊಡ್ಡಮ್ಮ ಮಗಳ ಮದುವೆ ಬಗ್ಗೆ ಟೆನ್ಷನ್ ಮಾಡಿಕೊಂಡಿರುವುದನ್ನು ನೋಡಿ ಅವಳ ಪ್ರೀತಿಯ ವಿಷಯ ಅವಳ್ಯಾಕೆ ಊರಿಗೆ ಬರುತ್ತಿಲ್ಲ ಅನ್ನೋದನ್ನು ಹೇಳಲಾಗದೆ ಅವರಲ್ಲಿ ಮನಸ್ಸಲ್ಲೇ ಕ್ಷಮೆ ಕೇಳಿದನವ. ಗೊತ್ತಿಲ್ಲ ದೊಡ್ಡಮ್ಮ, ಅಕ್ಕನಿಗೆ ರಜೆ ಇಲ್ಲ ಅಂದ್ರೆ ಪಾಪ ಅವಳೇನ್ ಮಾಡೋಕ್ಕಾಗುತ್ತೆ ಹೇಳಿದವ ದೇವಸ್ಥಾನದ ಮುಂದೆ ಬೈಕ್ ನಿಲ್ಲಿಸಿದ. ಈ ಸಲ ಅವಳು ಅದು ಹೇಗೆ ಬರೋದಿಲ್ವೋ ನಾನು ನೋಡ್ತೀನಿ. ಅವಳ ಜಾತಕದ ಜೊತೆ ನಿನ್ ಜಾತಕ ಕೂಡ ತಗೊಂಡ್ ಬಂದಿದ್ದೀನಿ, ನೀನು ಬಾ ಒಳಗೆ, ಬೈಕಿನಿಂದ ಇಳಿಯುತ್ತಾ ಹೇಳಿದರು. ನಾನ್ ಬರಲ್ಲ ದೊಡಮ್ಮ, ನೀವು ಹೋಗಿ, ನೀವು ಬರೋವರೆಗೂ ನಾನು ಇಲ್ಲೇ ಕಾಯ್ತಾ ಇರ್ತೀನಿ ಹೇಳಿದವನನ್ನು ಜಾಸ್ತಿ ಒತ್ತಾಯ ಮಾಡದೆ ದೇವಸ್ಥಾನದ ಒಳಗಡೆ ನಡೆದರು ಜಯಲತಾ. ಜಾತಕದ ಪ್ರಕಾರ ಸದ್ಯಕ್ಕೆ ಗುರುಬಲ ಇಲ್ಲ, ವರ ಅನ್ವೇಷಣೆ ಮಾಡಿ ಮುಂದಿನದು ಅಮ್ಮನ ಮೇಲೆ ಭಾರ ಹಾಕಿ ಬಿಟ್ಬಿಡಿ ಹೇಳಿದ ಅರ್ಚಕರು ಪ್ರಜ್ಞಾ ಜಾತಕ ಪುಸ್ತಕ ಮುಚ್ಚಿದರು. ಇದು ನನ್ನ ಮಗನದು, ಇವನ್ ಸಮಯ ಹೇಗಿದೆ ಅಂತ ಸ್ವಲ್ಪ ಹೇಳಿ ಅರ್ಚಕರೇ. ಅಭಿಷ್ಟನ ಜಾತಕ ತೆರೆದು ಅರ್ಚಕರ ಮುಂದಿಟ್ಟರು ಜಯ. ಒಳ್ಳೆಯದರ ಜೊತೆ ಕೆಟ್ಟದು ಮಿಶ್ರಫಲ. ಎಲ್ಲರ ನಿಂದನೆಗೆ ಒಳಗಾಗಿ ಎಲ್ಲರಿಂದ ದೂರ ಆಗ್ತಾನೆ. ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾನೆ. ಒಬ್ಬನೇ ಕಷ್ಟ ಅನುಭವಿಸಿದ್ರೂ ಯಾರಿಗೂ ಅದರ ಬಗ್ಗೆ ಸಣ್ಣ ಸುಳಿವು ಸಿಗದ ಹಾಗೆ ನೋಡ್ಕೊಂತಾನೆ. ಸ್ವಭಾವತಃ ಕೋಪಿಷ್ಠನಾದರೂ ಅವನನ್ನು ಪ್ರೀತಿಸೋರ್ ಮುಂದೆ ಪುಟ್ಟ ಮಗುವಾಗೋಕೆ ಬಯಸ್ತಾನೆ. ಆದ್ರೆ ಅವನು ಬಯಸೋ ಪ್ರೀತಿ ಬೇಕು ಅಂದಾಗ ಅವನಿಗೆ ಸಿಗೋದಿಲ್ಲ. ಕಳ್ಕೊತಾ ಪಡ್ಕೊಂತಾನೆ, ಪಡ್ಕೊಂತ ಕೆಲವನ್ನ ಕಳ್ಕೊಂತಾನೆ. ಅವನ ಜೀವನದ ಬಗ್ಗೆ, ಮದುವೆ ಬಗ್ಗೆ ಯಾವ ಕನಸನ್ನು ಇಟ್ಕೋಬೇಡಿ. ಯಾವುದು ನೀವು ಅಂದುಕೊಂಡ ಹಾಗೆ ಆಗೋದಿಲ್ಲ ಹೇಳಿದವರು ಹಸನ್ಮುಖಿಯಾಗಿ ಅಭಿಯ ಜಾತಕ ಮುಚ್ಚಿದರು. ಮಕ್ಕಳು ಸಂತೋಷವಾಗಿ ನೆಮ್ಮದಿಯಾಗಿ ಇದ್ರೆ ಸಾಕು ಅರ್ಚಕರೇ. ಏನಾದ್ರೂ ಪರಿಹಾರ ಪೂಜೆ ಮಾಡ್ಬೇಕಂದ್ರೆ ಹೇಳಿ ಜಯಾರವರು ಕೇಳಿದರು. ಸದ್ಯಕ್ಕೆ ಅದರ ಅವಶ್ಯಕತೆ ಇಲ್ಲ ತಾಯಿ, ನೀವೇನು ಹೋಗ್ಬನ್ನಿ, ಎಲ್ಲ ಒಳ್ಳೆಯದಾಗಲಿ ಅರ್ಚಕರು ಹೇಳಿದಾಗ ಇಬ್ಬರ ಜಾತಕ ತೆಗೆದುಕೊಂಡು ಅರ್ಚಕರಿಗೆ ವಂದಿಸಿ ಅಲ್ಲಿಂದ ಹೊರಟರು ಜಯ. ಅರ್ಚಕರು ಹೇಳಿದ ಮಾತೆ ಅವರ ಕಿವಿಯಲ್ಲಿ ಮಾರ್ದನಿಸುತ್ತಿತ್ತು. ದೊಡ್ಡಮ್ಮ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಮನೆಗೆ ಹೋಗೋಣ್ವಾ? ದೇವಸ್ಥಾನದಿಂದ ಹೊರಗಡೆ ಬಂದವರಲ್ಲಿ ಕೇಳಿದ ಅಭಿ. ನಡಿ ಹೋಗೋಣ ಹೇಳಿದವರು ಬೇರೇನು ಮಾತಾಡದೆ ಬೈಕ್ ಹತ್ತಿದರು. ಮನೆಯ ಮುಂದೆ ಅವರನ್ನು ಇಳಿಸಿ ಅಲ್ಲಿಂದ ಕಾಲೇಜ್ ಕಡೆ ಹೊರಟ ಅಭಿ. ಇವತ್ತು ಅವನು ಕಾಲೇಜ್ಗೆ ಬಂದ್ರೆ ಏನ್ ಮಾಡ್ತಿ? ನೀನ್ ಅವನಿಗೆ ಬೈದಾಗಿನಿಂದ ಅವನಿಗೆ ತಪ್ಪಿಸ್ಕೊಂಡೇ ಓಡಾಡೋದಾಯ್ತು. ನೀನು ನೋಡೋಕ್ಕೂ ಸಿಗ್ತಿಲ್ಲ ಅಂತ ಅವನು ನಿನ್ನ ಹುಡುಕಿಕೊಂಡು ನೇರವಾಗಿ ಹಾಸ್ಟೆಲ್ಗೆ ಬರದೆ ಹೋದ್ರೆ ಸಾಕು ಹೇಳಿದಳು ಸ್ವಾತಿ. ಅಭಿಷ್ಟನಿಗೆ ಪ್ರಾದ್ಯ ಬೈದಾಗಿನಿಂದ ಭಯದಲ್ಲಿ ಅವನಿಗೆ ತಪ್ಪಿಸಿಕೊಂಡು ಓಡಾಡುತ್ತಿದ್ದಳವಳು. ಇವತ್ತು ಅವನು ಬಂದೇ ಬರ್ತಾನೆ ಅಂತ ನನ್ನ ಮನಸ್ಸು ಹೇಳ್ತಿದೆ. ಅದಕ್ಕೆ ನಾನು ಬೇಗ ಕಾಲೇಜ್ಗೆ ಹೊರಟಿದ್ದು. ಇಬ್ಬರು ಅವಸರ ಅವಸರವಾಗಿ ಕಾಲೇಜ್ ಕಡೆ ನಡೆಯುತ್ತಿದ್ದಾಗ ಅವರ ಮುಂದೆ ಬಂದು ಬೈಕ್ ನಿಲ್ಲಿಸಿದ ಅಭಿಷ್ಟ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.